ತಾಳಿ ಕಟ್ಟುವ ಶುಭ ವೇಳೆ, ಕೈಯಲ್ಲಿ ಹೂವಿನ ಮಾಲೆ. ಏ ಹೇ ಹೇ, ಆಹಾ ಲಾ ಲಾ ಲಾ, ಹ್ಮ್ ಹ್ಮ್. ತಾಳಿ ಕಟ್ಟುವ ಶುಭ ವೇಳೆ, ಕೈಯಲ್ಲಿ ಹೂವಿನ ಮಾಲೆ. ಯಾರಿಗೆ ಯಾರೆಂದು ವಿಧಿ ಬರೆದಿರುವ ಎಂದು. ತಾಳಿ ಕಟ್ಟುವ ಶುಭ ವೇಳೆ, ಕೈಯಲ್ಲಿ ಹೂವಿನ ಮಾಲೆ.
ಅಂತೂ ಇಂತೂ ಮದ್ವೆ ಆತಲ್ಲ.
ಆತ.
ಆದ್ರ ಇವತ್ತು ನಿನ್ನ ಹತ್ರ ಒಂದು ಕಠೋರವಾದ ಸತ್ಯ ಹೇಳ್ಬೇಕು ಅಂತ ತೀರ್ಮಾನ ಮಾಡಿನ.
ಬಾಳ ಕೇಳಿನ. ನಡಿ ಮನಿ ನಡಿ.
ಯಾಕ?
ಯಾಕ? ಹ್ಮ್ ಅಂತ ಅಲ್ಲೇ ಹೇಳಕಂತ ಹೇಳಿ.
ಇಲ್ಲ, ಇಲ್ಲಿ ಹೇಳ್ತೀನಿ, ಆಮೇಲೆ ಮನೆ ಕರ್ಕೊಂಡು ಹೋಗು.
ಹೇಳ, ಏನ?
ಹೇಳ.
ಹೇಳ.
ನೀವು ನೊಂದ್ಕೋಬಾರ್ದು,
ನಾನು ಅನ್ಕೊಳ್ಳಲ್ಲ,
ನೀವು ಅಳ್ಬಾರ್ದು,
ನಾನು ಅಳಲ್ಲ,
ನೀವು ಸಿಟ್ಟಾಗ್ಬಾರ್ದು,
ನಾನು ಸಿಟ್ಟಾಗಲ್ಲ.
ನೀವು ಹೊಯ್ಕೋಬಾರ್ದು.
ಸಮಾಧಾನ ಆತ? ಹೇಳಿ. ನೀವು ಹೊಯ್ಕೊಳ್ತಾನ ಬಿಡೋದು ಗೊತ್ತೈತೆ ನನಗೆ.
ಮದುವೆಗೆ ಮುಂಚೆ
ಮದುವೆಗೆ ಮುಂಚೆ
ನಾನೊಬ್ಬನ ಪ್ರೀತಿ ಮಾಡ್ತಿದ್ದೆ ಕಣ್ರಿ.
ಬಡೀತೆ ಸಿಡಿಲು, ಒಡೆಯಿತೆ ಗ್ಲಾಸು. ಹ್ಮ್ ಮದುವೆಗಿನ ಮುಂಚೆ ನೀನು ಒಬ್ಬನ್ನ ಲವ್ ಮಾಡ್ತಿದ್ದಿ. ಏನಿದ್ರ ಅರ್ಥ? ಯಾಕೆ ನನಗೆ ಮೊದಲ ಹೇಳಿಲ್ಲ? ಉದ್ರಾಕ್ಷಿ ಉದ್ರಾಕ್ಷಿ, ಪ್ರೀತಿ ಅರ್ಥ ಮಾಡ್ತಿದ್ಯಲ್ಲ, ಮತ್ತೇನು ಮಾಡಿಲ್ಲಲ್ಲ. ನನ್ನ ಉದ್ರಾಕ್ಷಿ ನೀನು.
ರುದ್ರಾಕ್ಷಿ.
ಹ್ಮ್ ಆಯ್ತು ಬಿಡು, ಪ್ರೀತಿ ಮಾಡಿಯಲ್ಲ, ಮಾನವ ಸಹಜ ಧರ್ಮ ಅದು. ಮರೆತು ಬಿಡು, ಹೋಗು ನಡಿ. ಅವ ಯಾರು ಅಂತ ನಾನು ಕೇಳಬಹುದಾ?
ಅವನ್ ಬೇರೆ ಯಾರು ಅಲ್ಲರಿ, ನಿಮ್ಮ ಜೊತೆಯಲ್ಲಿ ನಿಂತು ನೀವು ಕುಡಿಯುವ ಹಾಲಿನಲ್ಲಿ ವಿಷ ಬೆರೆಸಿದವನು ಬೇರೆ ಯಾರು ಅಲ್ಲ, ಆಯುಷ್ಮಾನ ಬಾಬ್ಯ.
ಇದು ಬಡಿಯಿತೆ ಸಿಡಿಲು, ಒಡೆಯಿತೆ ಗ್ಲಾಸು. ಬಾಬ್ಯಾ, ಇಡೀ ಊರಿಗೆ ಐಸು ತಿನಿಸಿ ನನ್ನ ಬುಡಕ ಐಸ್ ಇಟ್ಟೆಲ್ಲ. ಹಾ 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 ಆ ಬಾ ಬಿಡು, ಹೋಲೆ ಕಡೆ
ಕರಿಯ.
ಬಂದ ಬಿಟ್ಟಾನ.
ಮದ್ವೆ ಆಗೈತಿ ಆಗೈತಿ, ಬೆನ್ನೆ ಹತ್ತೆ ನನಗೆ.
ಅಯ್ಯೋ, ಹ್ಞೂ ಕರಿ ಹೋದೆ. ಅವನೇನು ಹಾಳೆ ಆರ್ಸಕ ಹಚ್ಚಿದೆ?
ಎಲ್ಲಿದೆಯೋ?
ಏ
ಎಲ್ಲಿದೆಯೋ?
ಇಲ್ಲೇ ಇದೀನಿ ಅವ್ವ. ನಾ ಯಾರು, ಇಲ್ಲಿ ಯಾಕೆ ಬಂದೆ, ಇವರೆಲ್ಲ ಯಾರು? ನೀನು ನೀನು ಗಂಟಿ ಗಂಗೆ ಅಲ್ಲ,
ಮೂರು ಎರಡು ಹೇಳ್ತಾವ. ಹ್ಮ್
ಅಕ್ಕಿ ರುದ್ರಾಕ್ಷಿ ಅಲ್ಲ,
ಹೌದು.
ನೀನು ಅಕ್ಕಿ ಕೊಳ್ಳಿ ಯಾರ ತಲಿ ಬಂಗಾರ ಚೈನ್ ಹಾಕಿದ್ದಿಲ್ಲ.
ಏ ಹಂಗ ಹೇಳಿ. ಹೌದು, ಮತ್ತ ನೀನು ಅನ್ನ
ಸೊ ನನಗೇನು ನೆನಪು ಆಗ್ವಲ್ತಲ್ಲ,
ಉಳಿಸಿದೇನಲ್ಲಿ? ಹಾ,
ಏನಾಗೆ ಏನಾಗ್ಯದ ನನಗ?
ಯಾರು ಬಡದಾರ್ಲಿ ಮೊಸರಿಗೆ ಟ್ಯಾಟೋ? ಇದು ಮದರಂಗಿ,
ಒಂದೇದು
ಕಾಮಾಕ್ಷಿ, ವಿಮಲ, ಹಾ ಕಾಮಾಕ್ಷಿ, ಗೋದಾವರಿ, ಸಂಧ್ಯಾ,
ವಿಮಲ ಸಂಧ್ಯಾ ಮುಂದಿನ ಹೇಳ್ತಿಲ್ಲ ನಿನಗ. ಮೊನ್ನೆ ನಾನು ಬಾರದ ಇದು ಮೊನ್ನೆ ನಾನು ಅವರಪ್ಪ ನಿನ್ ಬಡದಿ ಗೊತ್ತನ, ಹೋಗ್ಬೇಕ ಅಂಟಿ ಕಣ್ಣು ಹೊಡೆದು ಓಡೋಗ್ಬಿಟ್ಲಪ್ಪ.
ಕಾವ್ಯಾನ್
ಸಿಕ್ತು ಬ್ಯಾಟ್ ಅಂತ ಸೀದಾ ಮನ್ಯಾಗ ಹೋಗಿ ಕುಂತ್ಯ. ಅಕ್ಕಿ ಹಿರಿಯ ಮಗ ಬಂದು ಯಾವ ಬೇ ಇವ ಯಾರು ಬೇ ಅಂತ ಕೇಳಿದ. ನಾ ಸುಮ್ಮನೆ ಇರ್ಬೇಕಿಲ್ಲ ಮಗ, ನಾಪ ನಿಮ್ಮಪ್ಪ ಅಂದೆ ನೋಡು. ಹಿಂಗ ಹೊಡೆದಂದೆ ಅವ ನನಗ ನೆಲಕ್ಕೆ ತಿಕ್ಕಿ ರೋಡ್ನ್ಯಾಗ ಒಗದಿದ್ದ. ಮತ್ತೆ ಹೆಣ್ಮಕ್ಳು ನೋಡಿದ್ರು, ಇವನಲ್ಲ ಇವನಲ್ಲ ಅಂತ ಹೊಡೆದ್ರು ನೋಡಿ. ಅವ್ರ ಹೆಸರೆಲ್ಲ ಹಾಕಿ ಸರ್ಕಲ್ ಹಾಕಿ ಕಳಿಸ್ಯಾರ ನನಗ. ರೆಕಾರ್ಡ್ಗಳು ಭಾಳ ಅದಾವ ನನ್ನ. ನಾ ಹತ್ತು ವಯಸ್ಸಾಗಿದ್ದಾಗ ಇಪ್ಪತ್ತು ವರ್ಷದಕ್ಕಿನ್ ಲವ್ ಮಾಡಿದ್ದೆ,
ಇಪ್ಪತ್ತಕ್ಕಿದ್ದಾಗ
ಮೂವತ್ತು ವರ್ಷದಕ್ಕಿನ್ ಲವ್ ಮಾಡಿದ್ದೆ.
ಈಗ ಇಪ್ಪತ್ತೈದು ಐತಲ್ಲ.
ಐವತ್ತೊಂದು ಒಂದ್ ಐತೆ ಅಲ್ಲ ನಿಮ್ಮವ್ವ ರುದ್ರಾಕ್ಷಿ.
ಯಾರು ಎರಡು ಎಬ್ಬಿಸ್ಬೇಡ, ಒಂದ.
ನಡಿ ಮದುವೆ ಆಗ್ಬಿಡೋಣ, ನಡಿ ಹೋಗ್ಬಿಡು.
ನನ್ನ ಮದುವೆ ಆಗಿತ್ತು
ಯಾರವ ನಿನ್ ಕೊಳ್ಳಿ ತಾಳಿ ಕಟ್ಟಿದವ?
ನನ್ನ ಆಸೆಗಳ ಚೌಕಂಡು ಈ ಭೂಮಿಯೇ ನನ್ನ ಕಾಚಂಡು.
ನಂಗೇನು ನೆನಪ ಆಗವಲ್ತಲ್ಲ. ನೀ ಹೆಂಗ್ ಕಟ್ಟಿಲ್ಲ ತಾಳಿ ಡೊಕ್ಕರ್ಕೆ ಬಜ್ಜಿ
ಹಿಂಗಲೇ ಡೊಂಗ್ನ ಕೊಡ್ತ.
ಹಂಗಂದ್ರ?
ಕಳ್ಳನ ಮಗನ.
ಅಯ್ಯ ಮದುವೆ ಆಗೈತಲ್ಲ, ಎಂತದಿದ್ರು ನೀನ್ ಹೇಳ್ತೀನಲ್ಲಪ್ಪ. ಆದ್ರ ನನ್ನ ನಾಲ್ಕು ಎಕರೆ ಹೊಲ ಅರ್ಧ ತೊಲಿ ಉಂಗ್ರ ಕೊಟ್ಟು ಬಿಡ ಅಂತೇಳಿ ಸುಮ್ಮ ಹೋಗ್ಬಿಡ್ತೀನಿ ನಾ. ಅವೇ ಕೊಟ್ಟು ಬಿಡು ಸುಮ್ಮ.
ಅಣ್ಣ, ಈ ನಿನ್ನ ಪುಟ್ಟ ಮದುವೆಗೆ ಕೊಟ್ಟ ಕಾಣಿಕೆಯನ್ನ ಮತ್ತೆ ಹೊಳ ಕೇಳ್ತೀಯಣ್ಣ?
ಲಕ್ಷ ಗಂಟ್ಲೆ ನಿನಗ್ ಕೊಟ್ಟು ನಿನ್ ಕೈಲೆ ನಾ ಅಣ್ಣ ಅನಿಸ್ಕೊಳ್ಳಿ ಎಂತ ದೊಡ್ಡ ತಿಂಡಿರ್ಬೇಕಲ್ಲ. ಹೋಗ್ಲಿ ಬಿಡ, ಅವನು ದುಡ್ಡನ ಹೋಗೈತಿ, ಕಟ್ಟಿಗೆ ಯಾಕೆ ಜಗಳ ಮಾಡ್ಲಿ ನಾನು? ಆದ್ರೆ ನಿನಗೆ ಇನ್ನೊಂದು ಆಫರ್ ಕೊಡ್ತೀನಿ. ಇನ್ನ ಎರಡು ಎಕರೆ ಹೊಲ, ನೀರಾವರಿ ಜೊತೆಗೆ ನಾಲ್ಕು ಗಾಡಿ ಒಂದು ಟ್ಯಾಕ್ಟರ್ ಕೊಡ್ತೀನಿ. ಒಂದ ಒಂದ್ಸಲ ಒಂದ ಒಂದ್ಸಲ ಆಕಿ ಕೈಲ ನನಗೆ ಮಾವ ಅನಿಸ್ಬಿಡು, ಹೋಗ್ಬಿಡ್ತೀನಿ ಸುಮ್ಮನೆ.
ಮಾವ ಅನ್ ಮಾವ
ಎರಡು ಎಕರೆ ನೀರಾವರಿ
ನನಗ ಮಸಾರಿದ್ರು ನಡೀತೈತಿ ಅನ್ನ.
ಅನ್ನಲ್ಲ, ಮತ್ ಹೊಳ ಮೇಲೆ ಹತ್ತಾನ ನಂಗ.
ಒಳ್ಳೆ ಯಾಕೆ ಬೆನ್ನ ಹತ್ತ? ಸೀದಾ ಬೆನ್ನ ಹತ್ಲಿ ಅವ. ಮತ್ತೆ ಯಾಕೆ ಹೊಳ್ಳಿ ಬೆನ್ನ ಹತ್ತಾನ ಅವ? ಯಾರು? ನಮ್ಮ ಅಪ್ಪ ಅವ. ನಮ್ಮ ಅಪ್ಪ ನಿನಗೇನಕ್ಕನ? ಮಾವ ಮಾವ ಅನ್ನು.
ಮಾಮಾರಿ
ಸರಿ
ಮನೆಗ್ ಬರ್ರಿ, ಬಿಸಿ ಬಿಸಿ ರೊಟ್ಟಿ ಮಾಡ್ಕೊಡ್ತೀನಿ, ಶೇಂಗಾ ಚಟ್ನಿ ಮಾಡ್ತೀನಿ, ಕೆಂಪು ಚಟ್ನಿ ಐತಿ.
ಹಾ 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 ಎಲ್ಲಿ ಹಚ್ಕೊಲೆವ ತಗೊಂಡದನ್ನು ನಂದು ಮಾತು ನನಗ ಒಳ್ಳಿಟ್ಟಲ್ಲಪ್ಪ.
ನಾ ಅಂದಿದ್ ನೀ ಅಂದಿ.
ನಮ್ದೇ ನಿನಗ ಮೂರು ಬುಟ್ಟಿ ಸಗಣಿ ತಿನ್ನಂಗ ಆಗ್ಲಿ ನಾನು. ಏ ಮತ್ತೆ ಯಾಕೆ ಕತ್ತೇವಿ? ಮಾವ ಅಂದೆ ಅಂತ ನನ್ ಗಂಡ ಅಂದ್ಬಿಡು ನಡಿತೈತಿ ರೀ ಅಂದ್ರು.
ಯಾಕ ಯಾಕ
ನನಗವ ನೆನಪಾದ,
ಯಾವ
ಇವನ್ಕಿಂತ ಮೊದಲು ಲವ್ ಮಾಡಿದ್ನವ.
ಅಂದ್ರ ನಾನ ಲಾಸ್ಟನ?
ಕರಿಯ
ಅಯ್ಯೋ
ಅವನು ಬಂದಾನ. ನೀವು ಊರ್ ಊರಾಗ ಬೆನ್ನ ಹತ್ತೈತೆ ನನಗ.
ಎಲ್ಲ ಸೊಳ್ಳಿವು ಕಿವ್ಯಾಗ ಮೂಲೆಗೆ ಹೋಗಿ ಕುಯ್ ಅಂತವು, ಕುಯ್ ಅಂತ.
ಏನಂತಪ್ಪ
ಕುಯ್ ಕುಯ್ ಕುಯ್.
ಇವ ಎಲ್ಲಿಂದ ಸಿಕ್ತೆ?
ಇವ್ರ ಕಾಲೇಜಿನಾಗ
ಅಲ್ಲೇ ಮಾಡ್ತಿದ್ವ ಐಕೆ
ಐದು ರೂಪಾಯಿ ಡಬ್ಬಿ ಅನ್ಬಾರ್ದಂಗ.
ಐದು ರೂಪಾಯಿ ಡಬ್ಬಿ ನನ್ನ ಮಗನು
ಹ್ಮ್, ಅದ್ರಾಗ ಉಣ್ತಾನವ.
ಕಾಲೇಜ್ ಮುಂದೆ ಇಟ್ಟೆಲ್ಲ ನೀನು ಗಂಡು ಗಬ್ರು.
ನೋಡ್ ದೋಸ್ತ, ನನ್ನ ಬಿಸ್ನೆಸ್ ಇರೋದು ಇವ್ರ ಕಾಲೇಜ್ ಎದುರಿಗೆ.
ಹಾ
ಇವ್ರ ಕಾಲೇಜ್ ಒಳಗ ಮೂರ ಬಾತ್ರೂಮ್ ಅದವು.
ಹಾ
ನನ್ನ ಸುಲಭ ಶೌಚಾಲಯದಾಗ ನಲವತ್ತು ಬಾತ್ರೂಮ್ ಅದವು. ಬೆಳಗಾವಿ ಮುಂಜಾನೆ ಇವ್ರ ಕಾಲೇಜ್ ಕಡೆ ಹೋಗ್ತಾನೆ, ನಲವತ್ತು ಐವತ್ತು ಜಾಪಾಗ್ ಹೋಗಿ ತಗೊಂಬಂದಿರ್ತಾನೆ. ನೀರಾಗ ಜಗ್ ಜಾಕ್ ಬಂದು ಬಿಡ್ತಾನೆ. ಹುಡುಗರು ಬಂದು ನೀರ್ ಕುಡಿತಾವು. ಇದು ಹತ್ತತ್ತ ಸೀದಾ ನನ್ನ ಸುಲಭ ಶೌಚಾಲಯಕ್ಕೆ ಬರ್ತಾರ. ನಾರ್ಮಲ್ ಮಂದಿಗೆ ಇಪ್ಪತ್ತು ರೂಪಾಯಿ ತಗೊಂಡ್ರೆ ಐವತ್ತು ರೂಪಾಯಿ ತಗೊಂತಾನೆ.
ಮತ್ತ ಅರ್ಜೆಂಟ್ ಇರ್ತೈತಿ, ಎಲ್ಲಿ ಹೋಗ್ಬೇಕು?
ದಿನಕ್ಕ ಏನಾದ್ರು ಹತ್ತು ಸಲ ಬರ್ತಾರ, ಸಾಕಲ್ಲ, ಕಲೆಕ್ಷನ್ ರಗಡ್ ಆಗತ್ತ ನಮ್ಗೆ.
ಈಗ ನಾನು ಬರ್ತೀನಿ, ನನ್ನ ಕೆಲ್ಸಕ್ಕೆ ಇಟ್ಕೊಂಡು ನೀರು ಹಾಕಿ
ನೀರ್ ಹೊರಕ್ ಬರಕ್ ನೋಡ ಕಡೆ ನಡಿ ರುದ್ರಾಕ್ಷಿ, ನಾನು ನಿನ್ಗೊಂದು ಅಪಾರ್ಟ್ಮೆಂಟ್ ಕಟ್ಟಿಸ್ಕೊಡ್ತೇನೆ,
ಬರೇ ಕೆಳಗ್ ಬಾತ್ರೂಮ್ ಇರ್ತಾವ ನೋಡಲ್ಲಿ.
ಒಂದು ಟಮ್ ಟಮ್ ಗಾಡಿ ತರಿಸ್ಕೊಡ್ತೇನೆ.
ಎದಕ್ಕ
ನೀರ್ ತರಕ
ನನ್
ಆಕಿನ ನೀರ್ ತಂದು ಹಾಕುದಾನ? ಅಯ್ಯಯ್ಯೋ, ಮದುವೆ ಆಗೈತೆ ಆಕಿದು.
ನಾ ನಿನ್ ಮದುವೆ ಆಗಿಬಿಡೋಣ.
ನಾನು ಒಬ್ಬ ಅದೇನ್ ನೋಡ್ಯಪ್ಪ, ನಾ ಒಬ್ಬನ ಪ್ರೇಮಿಯಪ್ಪ, ಬಾಬು ಅಂತ ಬಾಬು.
ಯಾರು ನೀನು? ಓ ನೀ ಏನ ಹಿಂದಿನ ನೋಡಿ ಹೆಣ್ಮಕ್ಳು ಚಪ್ ಚಪ್ಪಲ್ಲಿ ಹೊಡೆದು ನಿನಗೆ ಕತ್ತಿ ಮೇಲೆ ಮೆರವಣಿಗೆ ಮಾಡಿದ್ರೆ ನಿನಗೆ ಏನದು?
ಎಷ್ಟ್ ಫೇಮಸ್ ಆಗಿ ನೋಡಿ. ಆಕಿನ ಮದುವೆ ಆಗೈತಿ ಅಣ್ಣ.
ತೂಯ ಬಡವ ಎಲ್ಲ ಬರ್ಜೇರಿ ಮದುವೆ ಹಾಕೊಂಡ್ ಮಾಡಿ ನೀನು.
ಅಯ್ಯ, ನೀನ್ ಭರ್ಜರಿ ತಾತ ಆಯ್ತವ ನೋಡ.
ಹೋಗ.
ರುದ್ರಾಕ್ಷಿ
ಆರಂಭದ ಮುನ್ನ.
ಇದು ಏನನ್ನ ತಿಳಿಲಿಲ್ಲ.
ಶಾಂತಿ ಸಮಾಧಾನ.
ಶಾಂತಿ ಸಮಾಧಾನ.
ರುದ್ರಾಕ್ಷಿ, ನಾನ್ ನಿನಗೆ ಐದು ತೊಲಿ ಉಂಗುರ ಮಾಡಿಸ್ಕೊಟ್ಟಿದ್ನಲ್ಲ,
ನಿಂದು ಹೋಗೈತಿ ಯಾಕಾಕ?
ಹೋಗೈತೋ ಯಪ್ಪ, ನೀ ಮಾಡಬಾರ್ದಾಗಿತ್ತು. ಎಲ್ಲೋದ ಗಂಗ ನಾ ಕೊಟ್ಟ ರಿಂಗ ಮಾರಿ ಕೊಡ್ತಿದ್ನಲ್ಲ ಶೇಂಗ, ಹೇಳು ಗಂಗ ನನ್ನ ರಿಂಗ.
ಯಾರಲ್ಲಿ ಯಾಕೆ ತಂದಿದ್ ನಾವ ತಿಳಿಯಲ್ಲ.
ನಾನು ಹೊತ್ಕೊಂಡು ಹೋಗಕ್ಕೆ
ಹೋಗ್ಬಿಡು, ಮದುವೆ ಆಗೈತಲ್ಲ, ನನ್ನ ತಂಗಿ ಇದ್ದಂಗ ಆಗತ್ತಕ್ಕೆ. ತಂಗಿ, ನೀ ಯಾಕೆ ಅಂತೀಯ ಒಂದೊಂದ್ ಸಾಯ ಹೊಡ್ಯಾಕತ್ತಿ ನೋಡ್ ತಂಗಿ, ಇವ ಅದನಲ್ಲಿವ ನಿನ್ ಗಂಡವ, ನಿನ್ ಗಂಡ ಅಮ್ಮ.
ಅಣ್ಣ. ಹೌದಪ್ಪ.
ಅವಂಗ ಸಿಟ್ಟು ತರಿಸ್ಬೇಡವ. ನಿನಗ್ ಸಿಟ್ಟು ಬಂದ್ರೆ ಬರೀ ಕೈಲೇ ಹೊಡಿಬೇಡವ, ಮೆಟ್ಟ ಮೆಟ್ಟಿಲೆ ಹೊಡಿಯವ.
ಮತ್ತ ಹರಿತಂದ್ರ ಹ್ಮ್, ಅದು ನೀನೇ ತರ್ತೀಯ?
ನಾ ತಂದು ಕೊಡ್ತೀನಿ ಅವ. ಅಯ್ಯೋ, ನಾಲ್ಕು ಎಕರೆ ಹೊಲನ ಹೋಗೈತಿ, ಯಾರ್ ಚಪ್ಪಲ್ ತಂದು ಕೊಡುದಿಲ್ಲ. ಅವ್ವ ಅಂದ್ರೆ ಹೇಳಿ ಇನ್ನ ಒಂದ್ ಜೋಡ್ ತಂದು ಕೊಡ್ತೀನಿ. ಚಪ್ಪಲಿಂದರ ಮುಗಿಬೇಕು ತಿಂಡಿ ಇಲ್ಲ ನಂದರ ಮುಗಿಬೇಕು.
ಹೋಗಿ ಬಿಡಿ, ಯಾಕೆ ಚಿಂತೆ ಮಾಡ್ತಿ? ನಿನಗ ನನಗಿಂತ ಒಳ್ಳೆ ಹುಡುಗಿ ಸಿಗ್ತಾಳೆ.
ಹ್ಮ್, ಇದು ಲಾಸ್ಟ್ ಡೈಲಾಗ್. ಹೋಗ ಹೋಗು, ಏನೋ ನೆನಪಾಗ ಹೋಗ್ತಾ.
ಮಾತು ತಪ್ಪಿದಳು ಏನಾಯ್ತು ಕಂಡ ಕನಸುಗಳು, ಜೀವ ತತ್ತರಿಸಿ ಮಂಜಾಯ್ತು ಪ್ರೀತಿ ಕಣ್ಣುಗಳು. ಮರೆತೆಯ ಹೃದಯವು ಅಳುವ ಹಾಡು.
ನನಗೆ ಯಾವ ಹಾಡು ಕಾದತಿ?
ಏನಾಯ್ತು?
ಹಾಡು ಕೇಳ್ತಾನೆ ನೀನು?
ಇಲ್ಲಪ್ಪ,
ಅಯ್ಯಯ್ಯೋ, ನನ್ನ ತಾಳಿ ಕೊಟ್ಟು ಬಿಡು ನಾವಂತೀನಿ. ಯಾಕ?
ತಾಳಿ ಕೊಡಂತಿಲ್ಲ.
ಅದಕ್ಕ ಚಂದ ಬಾಳೆ ಮಾಡ್ತಿಲ್ಲ ನಡಿ ಮತ್ತ.
ಓ.
आके तेरी बाहों में हर शाम लगे सिंदूरी, ओ।
आके तेरी बाहों में हर शाम लगे सिंदूरी, मेरे मन को महकाए, मेरे मन को महकाए तेरी मन की कस्तूरी, आके तेरी बाहों में हर शाम लगे सिंदूरी।